ನಿಮ್ಮ ಅಪ್ಪಯ್ಯ ಅಯ್ಯೋ ನಂಗೇನೆ ವೀಣಾರ್ ಮಂತಕ್ಕಿ ಆಳ್ ವೀಣಿ ಮಂತಕ್ಕಿ ಹಿಂಗೇನೆ ಅದು ಇದು ತಾಂಬರೋದು, ಅದು ಇದು ಕೊಡೋದು, ಕೊಡಮ್ಮ ಸೊಪ್ಪು ತಂದೈದ್ನಿ, ತರಕಾರಿ ತಂದೈದ್ನಿ ಅಂತ ಕೊಡುತ್ತೆ. ಆಲೆ ನಿಮ್ಮಪ್ಪಯ್ಯ ಅವ್ರಿಗೆ ಸಪೋರ್ಟ್ ಮಾಡುತ್ತೆ ಅವಳಿಗೆ. ಮಾಡಲಿ ಬಿಡಮ್ಮ, ಮಾಡಾರೆಲ್ಲ ಮಾಡ್ಲೇಳು, ಯಾರು ಸಪೋರ್ಟ್ ಮಾಡ್ತಾರ ಅವರೆಲ್ಲ ಮಾಡ್ಲೇಳು, ಸುಮ್ಮನಿರು. ಹ್ಞೂ, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? ನಾನು ನೆನ್ನೆ ಸಹ ಬರ್ತಾ ಇದ್ದೀನಿ, ನಿನ್ನೆ ಸಾಯಂಕಾಲ ಕೇಳ್ತಾ ಐತಿ. ಹ್ಞೂ, ನಾವು ಓಡಾಡೋದು ನೋಡಿ ನಿನ್ನ ಜಾಸ್ತಿ ನಿಮ್ಮ ಅಪ್ಪಯ್ಯ ಮಾತಾಡ್ಸುತ್ತಿ. ಹ್ಞೂ, ನೀನೇ ಕಣಮ್ಮ ನನ್ನ ಮಗಳು, ನನ್ನ ಮಗಳು ನೀನು. ಹ್ಞೂ, ನನಗೆ ಯಾರು ಇಲ್ಲ ಅಂತ ತಿಳ್ಕೊಬಿಟ್ಟಿದ್ನಿ. ಇಬ್ಬರಿದ್ರು ಇಬ್ಬರು ಇಲ್ಲ, ನೀನೇ ನನ್ನ ಮಗಳು ಅಂತೇಳಿ ಹೇಳ್ತಾ ಐತಿ. ಹ್ಞೂ, ಹೇಳ್ತಿರ್ಬೇಡ ನಿಮ್ಮ ಅಪ್ಪಯ್ಯಗೆ, ನನಗೆ ನಮ್ಮ ಬಲ್ಸಿಟ್ಕೊಂತ ನೋಡು. ಅವ್ರವ್ರ ಜೊತೆ ಆಗ್ತಾರೆ ಬಿಡಮ್ಮ, ಯಾಕೆ ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ತೀಯ? ಯಾಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು. ರಚಕ್ಕನ ಮಗ ಎಲ್ಗೋ ಹೋಗ್ತಾ ಇದ್ದಾರೆ. ತಾಯಿ ಮಗ ಇಬ್ರು ಒಂದೇ ಸಂಖ್ಯೆ ಇದಾರಪ್ಪ. ಏನು ಆರಾಮಾಗಿ ಕೂತ್ಕೊಂಡಿದ್ರಾ ಎಲ್ರು? ಊಟ ಆಯ್ತಾ ಮಂಜಕ್ಕ? ಹ್ಞೂ ಆತಮ್ಮಿಗಳಮ್ಮ, ಈಗಿನ ಉಂಡು ಮಾತಾಡ್ತಾ ಕೂತ್ಕೊಂಡಿದ್ವಿ ಎಲ್ಲ. ನಾ ಇಲ್ಲೇ ಮಾಡಿದ್ವಿ, ಇಲ್ಲೇ ಉಂಡು. ಈಗ ಒಬ್ಬಟ್ಟಿನ ಸಾರು ಇತ್ತು ನೆನ್ನೆ ಸಹ ಹೊಸ ವರ್ಷ ಅಂತೇಳಿ ಒಂದಿಷ್ಟು ಬೆಳಕಾಳು ಹಾಕಿ ನಾನು ಒಬ್ಬಟ್ಟು ಮಾಡಿದ್ದೆ. ಒಂದಿಟ್ಟು ಒಬ್ಬಟ್ಟಿನ ಸಾರಿತ್ತು, ಅದಕ್ಕೆ ಒಬ್ಬಟ್ಟಿನ ಸಾರು ಚೆನ್ನಾಗಿರುತ್ತೆ ಕುದಿಯೋ ಚೀರಿ. ಅದಕ್ಕೆ ಅನ್ನ ಮುದ್ದೆ ಮಾಡಿದ್ದೆ, ಒಂದೆರಡು ಮೊಟ್ಟೆ ಬೇಯಿಸಿದ್ದೆ. ಇವರು ಅದನ್ನೇ ಉಂಡ್ರು ಇಲ್ಲೇ. ಹ್ಞೂ, ಇವರು ಇಲ್ಲೇ ಬಂದಿದ್ರು, ಒನಿಲಪ್ಪರು ಇಲ್ಲೇ ಉಂಡ್ರು. ಆಟ ಮಾತಾಡ್ಬೇಕಾಯ್ತು ಕಣ್ ಮಂಜಕಯ್ಯ. ಇಲ್ವೇ ಅಣ್ಣ ಎಲ್ಗೋಗೈತೆ ಹೋಗೈತ್ ಕಣಮ್ಮ. ಯಾಕೆ? ಯಾಕಿಲ್ಲ, ನಾನು ಅದೇ ನಿಮ್ಮ ಅಮ್ಮನಿಗೆ ಮದುವೆ ಮಾಡ್ತೀರೇನ? ಇವಾಗ ನಮ್ಮ ಬೇಬಿದನು ಮದುವೆ, ಅದಕ್ಕೇನೆ ನಾವು ನಮ್ಮ ಹುಡುಗಂದನು ಮಾಡೋಣತ್ತ ಇರೋಣಬ್ಬ. ಅದಕ್ಕೆ ವಯಸ್ಸು ಸರಿ ಮದುವೆ ಮಾಡಿಬಿಡೋಣ, ಅದಕ್ಕೆ ಅತ್ತೆ ಮದುವೆ ಮಾಡೋಣ ಅಂತ ಇದ್ದೀವಿ. ಅದಕ್ಕೆ ನಾನು ಸಾನನ್ನ ಮದುವೆ ಮಾಡ್ಕೊಂಬನಂತ ನಾನು ಹಂಗೆ ಅಂದ್ಕೊಂಡಿದ್ದೀನಿ. ನಮ್ಮಮ್ಮ ಹೆಂಗಂತೂ ಒಳ್ಳೆ ಪಿಳ್ಳೆ ಕಣಮ್ಮ, ಸುಮ್ಮನೆ ಮಾಡ್ಕೆ, ಬಡವರಾದ್ರೂ ಪರವಾಗಿಲ್ಲ, ಚೆನ್ನಾಗಿ ಓದೈತೆ, ಸುಮ್ಮನೆ ಮಾಡ್ಕೆ ಅಂತ ನಮ್ಮಮ್ಮ ಹೆಂಗಂತು. ಅಲ್ಲ, ನಮ್ಮಂಥ ಬಡವ್ರನ್ನೆಲ್ಲ ನಿಮ್ಮ ಮಾಮಿ ಎಲ್ಲೋ ಒಪ್ಪುತ್ತಮ್ಮ? ಒಪ್ಪಲ್ಲ ಅನ್ಸುತ್ತೆ.
ಒಪ್ತೈತೆ ನಮ್ಮ ತಾತ ಏನೋ. ನಮ್ಮ ತಾತ ನಾವು ಹೇಳಿದ್ರೆ ಕೇಳೇ ಕೇಳುತ್ತೆ. ಈಗ ಆಲೇನೆ ಬೈದೈತೆ ನಮ್ಮಮ್ಮಯ್ಯ ಸುಮ್ಕಿರು ಅಂತ. ಬೇಬಿ ವಿಚಾರದಾಗೇನೆ ನಾವೆಲ್ಲ ಬೈದಿರೋದಕ್ಕೆ ಆಲೆ ಹೆಂಗಾನ ಮಾಡ್ಕೊಳ್ರಪ್ಪ ನೀವು, ನಿಮ್ಮ ಇಷ್ಟ, ನಿಮಗೆ ಬಂದಂಗೆ, ನಿಮ್ಗೆ ಯಾರಿಗೆ ಇಷ್ಟ ಆಗುತ್ತೆ ಅವ್ರಿಗೆ ಕೊಡ್ರಿ ಅಂತೇಳಿ ಆಲೆ ಅದನ್ನ ಆಲೆ ಹೇಳೈತೆ ನಮ್ಮ ತಾತ.
ನನಗೇನೋ ತುಂಬ ಇಷ್ಟಮ್ಮ. ನನ್ನ ಮಗ ಏನೋ ಅವನೇನು ಹೇಳಿಲ್ಲ, ಆದ್ರೆ ನಾನೇನೆ ಇಷ್ಟಪಟ್ಟು ಮದುವೆ ಮಾಡ್ಕೊಂಡ್ರೆ ಸಾನಮ್ಮ ಅಂತ ಹುಡುಗಿನ ಮದುವೆ ಮಾಡ್ಕೋಬೇಕು, ಚೆನ್ನಾಗಿ ಓದೈತೆ, ನಮ್ಮನೆ ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ, ನಮಗೂ ಹೊಂದಾಣಿಕೆಯಿಂದನ ಹೊಂದ್ಕೊಂಡು ಚೆನ್ನಾಗಿರೋ ಅಂತಾರ ಆಗಬೇಕು. ನಮಗೆ ಏನು ಸಾವ್ಕಾರ ಮನೆಯಿಂದ ಹೆಂಗೆ ತರಬೇಕು ಅಂಬೋದೇನಿಲ್ಲ, ನಮಗೆ ನಮ್ಮ ಮನೆಗೆ ಹೊಂದಾಣಿಕೆ ಆಗ ಅಂತ ಹೆಂಗೆ ತರಬೇಕು ಅಂಬೋದು ನನಗೆ ಆಸೆ. ನಮ್ಮ ಮನೆಗೆ ಹೊಂದಾಣಿಕೆಯಿಂದನ ಪ್ರೀತಿಯಿಂದನ ಹೇಳ್ದಂಗೆ ಕೇಳ್ಕೊಂಡು ನಮಗೆ ತಕ್ಕನಂಗೆ ಹೊಂದ್ಕೊಂಡು ಹೋಗೋ ಅಂತಾರ ಆಗಬೇಕು, ಹೊಂದಾಣಿಕೆ ಇರಬೇಕು, ಅದು ಮೇನು ನನಗೆ ಅದು ಬೇಕಾಗಿರೋದು. ಅದಕ್ಕೆ ನನಗೆ ನಾನು ತುಂಬ ಇಷ್ಟ ಆಯಿತು. ಅದ್ರ ಬಗ್ಗೆ ಮಾತಾಡೋಣ ಅಣ್ಣ ಐತೇನೋ ಅಂತೇಳಿ ಅದಕ್ಕೆ ನನ್ನ ಮಗನ ಕರ್ಕೊಂಬಂದೆ. ನಾನು ಯಾರ ತಗೂ ಹೇಳಿಲ್ಲ, ಇನ್ನೂ ನಾ ಯಾರ ತಗೂ ಮಾತಾಡೋಕೆ ಹೋಗಿಲ್ಲ, ನನ್ನ ಗಂಡಗೂ ಹೇಳಿಲ್ಲ. ನಾನು ನನ್ನ ಮಗ ಮಾತಾಡ್ಕೊಂಡ್ವಿ. ಅದಕ್ಕೆ ಸರಿ ಆಯ್ತು ಕಣಮ್ಮ ಅಂತಂದ ನನ್ನ ಮಗ. ಏನು ಯಾತ ಯಾರ ಸುದ್ದಿಗೂ ಓದನಲ್ಲ, ಯಾರನ್ನೂ ಮಾತಾಡಿಸ್ತಾನಲ್ಲ ಅವ್ನು ಬಯಸ್ತಾ. ನನ್ನ ಮಗ ಇನ್ನೂವರೆಗೂ ಆಗೈತೆ, ಯಾರು ಕೊಟ್ಟನು ಹಿಂಗೊಂದೆರಡು ಜಗಳಕ್ಕೆ ಹೋದನಲ್ಲ, ಏನಿಲ್ಲ, ಅಷ್ಟು ಒಳ್ಳೆ ನನ್ನ ಮಗ. ಅದಕ್ಕಾಗಿ ನಾನು ಅವನೇನು ಯಾತು ಹೇಳಲಿಲ್ಲ, ನಾನೇ ಅಂದ್ಕೊಂಡೆ ಮನಸ್ಸಿನಾಗೆ, ಈಗ ಹಿಂಗೈತೆ, ಬೇರೆ ಕಡೆ ಕೊಟ್ಟು ಮದುವೆ ಮಾಡೋದ್ಕಿಂತ ಮುಂದಾಗ ನಾವು ಕೇಳಬೇಕು, ನಾವು ಕೇಳಿ ನಾವು ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಾನು. ಮಾಡ್ಕೊಳ್ರಿ, ಒಳ್ಳೆಯವಳು ಸಹನ, ಒಳ್ಳೆಯವಳು, ಇಬ್ಬರಿಗೂ ಜೋಡಿ ಚೆನ್ನಾಗಿರುತ್ತೆ. ಇವನ್ಗೂ ಇವಳಿಗೂ ತುಂಬ ಚೆನ್ನಾಗಿರುತ್ತೆ. ಏ ಜೋಡಿ ಮಾತ್ರ ಇಬ್ರಿಗೂ ಹೆಂಗಿರುತ್ತೆ? ಏ ಬಿಡು, ಫಸ್ಟ್ ಕ್ಲಾಸಾಗಿರುತ್ತೆ ಜೋಡಿ, ಎಲ್ಲ ಚೆನ್ನಾಗಿರುತ್ತೆ. ಕೊಟ್ಟರೆ ಮಾತ್ರ ಎಲ್ಲರೂ ಚೆನ್ನಾಗಿರ್ಬೋದು. ಚೆನ್ನಾಗೈತೆ ಕಣಪ್ಪ, ಚೆನ್ನಾಗೈತೆ ಕಣಮ್ಮ, ಜೋಡಿ ಮಾತ್ರ ಚೆನ್ನಾಗೈತೆ. ಕಣ್ಣು ಮುಚ್ಕೊಂಡು ಮದುವೆ ಮಾಡ್ಕೊಳಮ್ಮ ರಚ್ಚು. ಅದಕ್ಕೆ ಇವಾಗ ಅವರು ಮಾಡ್ತೀವಿ ಅಂತಾರೆ, ಇಬ್ರದ್ದು ಒಂದೇ ಸತಿ ಮಾಡಿಬಿಡೋಣ ಅಂತ ನಾನು. ಅದಕ್ಕೆ ಅಣ್ಣ ಇಂತ ಮಾತಾಡೋಣ, ನಾನು ಯಾರಿಗೂ ಹೇಳಿಲ್ಲ ಅಲ್ಲ, ನೀವು ಕೊಡ್ತೀವಿ ಅಂತಂದ್ರೆ ನಾನು ನಮ್ಮ ಮನೆಗೆ ಹೇಳ್ತೀನಿ. ಹಿಂಗೆ ಸುಮ್ಮನೆ ಇವಾಗ ಕರ್ಕೊಂಬರೋದು, ಅವ್ರು ತಿರ್ಗಿ ಬ್ಯಾಡ ಅಂಬೋದು, ಓಟು ಸವಾಸಲ್ಲಿ. ಈಗ ಯಾರೇನು ಹೇಳಿದ್ರು ನಾನು ಕೇಳಲ್ಲ. ನನ್ನ ಮಗ ನಾನು ಮದುವೆ ಮಾಡ್ಕೊಂಡೇ ಮಾಡ್ಕೊಂತೀನಿ. ನನಗೆ ಭಾಳ ಇಷ್ಟ ಆಯಿತು. ಇಷ್ಟ ಆದಮೇಲೆ ಈಗ ಇಂಥ ಒಳ್ಳೆ ಹುಡುಗಿ ನಾವೆಲ್ಲಿ ಹುಡುಕೊಂಡು ಹೋದ್ರೂ ಸಿಗಲ್ಲ. ನಾವಾಗಿ ನಾವು ಇಂಥ ಹುಡುಗಿ ಬೇಕಪ್ಪ ಅಂತೇಳಿ ನಾವು ಹುಡುಕೊಂಡು ಹೋದ್ರೂ ಇಂಥ ಹುಡುಗಿ ಸಿಗಲ್ಲ. ಈಗ ನಾವೇನೋ ಇವತ್ತು ಕಷ್ಟಪಟ್ಟು, ನಾವು ಕಷ್ಟಪಟ್ಟು ಎಷ್ಟು ಮ್ಯಾಕ್ ಬಂದಿದ್ದೀವಿ, ಇಷ್ಟು ಮಟ್ಟಿಗೆ ಬರ್ಬೇಕಂತಂದರೆ ಅದಕ್ಕೆ ನಾವು ಕಷ್ಟಪಟ್ಟಿರೋದಕ್ಕೇ ನಾವು ಮೇಲಕ್ಕೆ ಬಂದಿರೋದಿಲ್ಲ ಅಂತಂದಿದ್ರೆ ಆಗ್ತಿರ್ಲಿಲ್ಲ. ಹಾಗೆ ಯಾವುದೇ ಆಗಲಿ ಕೇಳ್ದಕ್ಕೆ ಆಗಲ್ಲ ಅಂತೇಳಿ ನಾನು ಅದಕ್ಕೆ ಒಂದು ಮಾತು ಕೇಳೋಣ ಅಂತಲೇ ಬಂದಿದ್ದು. ಸೃಜನ, ಇಷ್ಟ ಆಯ್ತೇನಪ್ಪ? ಚೆನ್ನಾಗಿದ್ದಾಳೆ ಸಹನ?
ನಾನು ಅಮ್ಮಗೆ ಹೇಳ್ತಿ, ಯಾವ ಹುಡುಗಿ ಆದರೂ ನೀನು ಒಪ್ಪಿದ್ರೆ ಸಾಕು ಕಣಮ್ಮ ನನಗೆ. ಯಾವ ಹುಡುಗಿ ಆದರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಒಳ್ಳೆ ಹುಡುಗಿ ಆಗಬೇಕು. ಅದರಲ್ಲೂ ನನಗೆ ಸಹನ ಇಷ್ಟ ಆದ್ಲು. ಏನಂತ ಅದು ನನ್ನ ಮನಸ್ಸಲ್ಲಿ ಏನೂ ಇಲ್ಲ, ಸಹನ ನನಗೆ ತುಂಬ ಇಷ್ಟ ಆದ್ಲು.
ಎಲ್ಲ ಹೋಗೈತೆ. ನಿಮ್ಮ ಅಣ್ಣ ಬಂದಮೇಲೆ ಮಾತಾಡೋಣ. ಮಾತಾಡಿ ಅದೇನು ಋಣ ಸಂಬಂಧ ಅಂಬದಿದ್ರೆ ಆಗುತ್ತೆ. ಈಗ ನಮ್ಮಂಥ ಬಡವ್ರ ಮನೆಗೆ ಹೆಂಗಮ್ಮ ನಿಮ್ಮಂಥ ಜಮೀನ್ದಾರರು, ಈಗ ದೊಡ್ಡ ಜಮೀನ್ದಾರರು ಅಂದಮೇಲೆ ನಿಮ್ಮಂಥವ್ರು ಇದ್ದಾಗ ನಾವು ಹಿಂಗೆಲ್ಲ ಮಾಡೋದು ಸರಿ ಇರಲ್ಲ. ಅದಕ್ಕಾಗಿ ನಾವು ಕೇಳಬಾರ್ದು ಅಲ್ಲ, ನೀವಾಗಿ ನೀವು ಕೇಳಿದ್ರಲ್ಲ, ಅದಕ್ಕೆ ಸರಿ ಅಮ್ಮ, ಇದ್ದೂರಾಗೆ ನಾವು ನೋಡಿದೀವಿ ನೀವು ಎಂಥಾರು ಅಂತ. ಹಿಂಗ ತಾಯಿ ಮಗ ಇಬ್ಬರು ಎಂಥಾರ ಅಂಬದು ನನಗೆ ಚೆನ್ನಾಗಿ ಗೊತ್ತೈತಿ. ಅವನೊಂದಿಟ್ಟು ವೇದ ಒಂದಿಟ್ಟು ಯಾತನ ಮಾತಾಡ್ತಾನೆ, ನೀವು ಯಾತೋ ಮಾತಾಡಲ್ಲ. ಇವತ್ತು ಸಿದ್ಲಿಂಗನ ಬಗ್ಗೆ ಏನು ಕೊಡ್ತಾ ಇದ್ದಾರೆ ಅಂತಂದರೆ ನಿಮ್ಮ ವೇದು ತುಂಬ ಚೆನ್ನಾಗೈತೆ. ಎಲ್ಲರೂ ಸಂತೋಷವಾಗಿ ಚೆನ್ನಾಗೆ ಖುಷಿಯಾಗಿ ಇದು ಮಾಡ್ತಾರೆ ನೋಡು. ಇವಾಗ ಆ ಹುಡುಗಿ ಇಷ್ಟಪಟ್ಟೈತೆ, ಮಾಡ್ಕೊಂತಾರೆ. ಹಂಗೇನೆ ಅವರು ಇಷ್ಟ ಬಂದಿರೋ ತಗಾಗಿ ಚೆನ್ನಾಗಿರ್ಬೇಕು ಒಟ್ಟಿನಲ್ಲಿ. ನನಗೇನು ಅನುಭವ ಆತು ಅಂತಂದರೆ, ಆ ದುಡ್ಡು ಬೇಡ, ಕಾಸು ಬೇಡ, ಯಾವ ಹೊಲ ಬೇಡ, ಮನೆ ಮೇಲೆ ನೆಮ್ಮದಿಯಾಗಿರ್ಬೇಕಪ್ಪ, ನೆಮ್ಮದಿ ಮುಖ್ಯ, ನೆಮ್ಮದಿಯಾಗಿರ್ಬೇಕು, ಅದು ಬೇನು ಬೇಕಾಗಿರೋದು ಅಂತ ನಾವು. ಏನು ಅದು ಮುಖ್ಯ, ಅದರೊಳಗೆ ಎಲ್ಲರೂ ಚೆನ್ನಾಗಿರಬೇಕು. ನನಗೆ ಯಪ್ಪ ಅಲ್ಲಿಗೆ ಹೋಗಿ ನಾನು ಮದುವೆ ಆಗಿ ಟೌನ್ನಾಗಿದ್ದಾಗ ಯಪ್ಪ ಎಷ್ಟು ಅನುಭವಿಸಿದ್ದೀನಿ. ಅಯ್ಯೋ ತಗ, ಈಗ ನಮ್ಮ ಅತ್ತೆ ಹೇಳ್ತೈತಿ ಏನು ದೊಡ್ಡದಾಗಿ ಯಾತ ನಾನು ಇಲ್ಲಿಗೆ ಬಂದವರಲ್ಲ, ಈಗ ಗೊತ್ತಾಗ್ತೈತಿ. ನಾನು ಹೆಂಗೆ ಇದನ್ನು ಮಾಡ್ತಿದ್ದೆ.
ಹಾಂ, ನಾನು ಹಂಗೆ ನೋಡ್ಕೊಂತಿದ್ದೆ, ಹಿಂಗೆ ನೋಡ್ಕೊಂತಿದ್ದೆ ಅಂತ ಹೇಳ ಇಲ್ಲಿ ಬಂದೇ ಇದ್ದಾಳಲ್ಲ, ಅವಳಿಗೆ ಗೊತ್ತಾಗುತ್ತೆ. ಅಯ್ಯೋ, ನನಗಂತೂ ಭಾಳ ಹಿಂಸೆ ಆದಂಗೆ ಆಗಿತ್ತು. ಅಲ್ಲಂತೂ ಯಾರೂ ಬರೋರಿಲ್ಲ, ಏನಿಲ್ಲ. ಅಯ್ಯಪ್ಪ, ಬೇಡ ಕಣಮ್ಮ. ನನಗೇನಾನ ಅಷ್ಟೇ, ನನಗೆ ಒಟ್ಟಿನಲ್ಲಿ ನೆಮ್ಮದಿ ಬೇಕು, ನಾನು ಚೆನ್ನಾಗಿರ್ಬೇಕು ಒಟ್ಟಿನಲ್ಲಿ. ಒಳ್ಳೇದು ಕಣಮ್ಮ ಸಾನ, ತುಂಬ ಒಳ್ಳೆ ಹುಡುಗ. ನನಗೇನಾನ ತುಂಬ ಇಷ್ಟ ಆಯಿತು. ಅದಕ್ಕೆ ನಾನೇ ಹೇಳಿದ್ದೆ, ಹೋಗಪ್ಪ, ಹೋಗ್ಬಿಟ್ಟು ಕೇಳು, ಹೋಗ್ದಲ್ಲ ಯಾರು ಕೊಡಲ್ಲ ಸೃಜು, ಹೋಗಪ್ಪ ಹೋಗು, ನಿನಗೇನು ಗೊತ್ತು, ನೀನು ತಾಮ್ತೀಯ ಕೆಮ್ತೀಯ ಅಂತೇಳಿ. ಯಾತು ಯಾರಿಗೂ ಗೊತ್ತಾಗಲ್ಲ. ಏನಾಯಿತು ಏನು ಎತ್ತ ಏನು ತಿಳ್ಕೊಂಬಲ್ಲ, ಸುಮ್ಮನೆ ಮಾತಾಡ್ತಿರ್ತಾರಲ್ಲ, ಅದಕ್ಕಾಗಿಯೇ ನಾನು ಹೇಳೋಣ ಹೇಳೋಣ ಬಂದು ಸಾನಾಗ ಹೇಳೋಗೋಣ ಅಂತ ನಾನಿದ್ದೆ. ಅದಕ್ಕೆ ಬಿಡು, ಅವಳ ಹತ್ರ ಇನ್ನೇನು, ಅವರಪ್ಪ ಅವರಮ್ಮ ಇದ್ದಾಗ ಮಾತಾಡೋಣ ಅಂತ. ಏನಮ್ಮ, ನಿನಗೂ ಇಷ್ಟ ಐತೇನಮ್ಮ ನನ್ನ ಮಗನ ಮದುವೆ ಆಗಕ್ಕೆ? ನನಗೆ ನಾನು ತುಂಬ ಇಷ್ಟ ಆಯಿತು ಅಕ್ಕ, ನನಗೆ ಭಾಳ ಇಷ್ಟ ಐತೆ. ಅವ್ರ ಆಸೆ ಅಂತಲೇ ನನಗೂ ಆಸೆನೇ. ಒಟ್ಟಿನಲ್ಲಿ ನನಗೆ ಚೆನ್ನಾಗಿ ನೋಡ್ಕೋಬೇಕು, ನೆಮ್ಮದಿ ಮುಖ್ಯ, ಅದೇ ಇರೋದು. ಏ ನೋಡ್ಕೆಂತಾನೆ ಬಿಡಮ್ಮ, ಹ್ಞೂ ನೋಡ್ಕೆಂತಾನೆ. ಏನು ಒಬ್ಬನೇ ಮಗ, ಏನು ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ, ಸೃಜು ಅಂತ ಹೇಳಿ, ಸೃಜನ್ ಅಂತ ಹೇಳಿ ಇವನ ಹೆಸರು. ನೋಡು ಇವಾಗ ಎಷ್ಟು ಕಷ್ಟ, ಸುಮ್ಮನೆ ಬೇರೆ ಕಡೆಗೆ ಹೋಗಿ ಸಂಸಾರಗಳನ್ನೆಲ್ಲ ಮಾಡ್ಕೊಂಡು ಇರೋಕ್ಕಾಗಲ್ಲ. ಇಲ್ಲೇ ಕಣ್ಮುಂದೆನೇ ಅಲನ್ ಮಂಜಕ್ಕ, ಇಲ್ಲೇ ಚೆನ್ನಾಗಿರ್ಲಿ ಹೇಳು. ಇವಳು ವೀಣಾ ಏನಂತ ತಿಳ್ಕೊಂಡವಳೆ, ಎಲ್ಲಿ ಮದುವೆ ಆದ್ರೆ ಒಳ್ಳೆ ಮನೆ ಸೇರ್ತಾಳೋ ಏನೋ ಎತ್ತ ಅಂತೇಳಿ ಒಟ್ಟೂರಿ. ಸಖತ್ತು ಹೊಟ್ಟೆ ಉರ್ಕೊಂತಾರೆ. ಏ ಎಲ್ಲೋದ್ರೂ ಹೊಟ್ಟೆ ಉರ್ಕೊಂಬರು ಇದ್ದೇ ಇರ್ತಾರೆ. ಹೊಟ್ಟೆ ಉರ್ಕೊಂಬ ಜನಗಳ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ನಾವಾಯ್ತು ನಮ್ಮ ಕೆಲಸ ಆಯ್ತು ಅಮ್ಮಂಗಿರ್ಬೇಕಷ್ಟೇ. ಹೊಟ್ಟೆ ಉರ್ಕೊಂಬರು ಎಷ್ಟು ದಿವಸ ಹುಡ್ಕೊಂತಾರೆ ಹೇಳು? ಉರ್ಕೊಂಡ್ರು ಉರ್ಕೊಂಬ್ಲೆ ಹೇಳು. ಅಯ್ಯೋ, ಏನೋ ಇವಾಗ ನಮ್ಮ ರೊಚ್ಚಮ್ಮನ ಮಗ್ಗೆ, ಇವಾಗ ನಮ್ಮ ಸೃಜನ್ನ ರೋಚಮ್ಮನ ಮಗ್ಗೆನ ಇವಾಗ ಯಾರಾದರೂ ಹೇಳಿದ್ರೆ, ಸೃಜನ್ನ ಹಿಂಗೆ ಆಯಿತು ಹಂಗೆ ಹಿಂಗೆ ಅಂತ ಏನಾನ ಹೇಳಿದ್ರೆ ಓಡು ಯಾತು ತಲೆ ಕೆಡಿಸ್ಕೋಬಾರ್ದು. ಅವ್ರ ಪಾಡಿಗೆ ಅವ್ರು ಇರ್ಬೇಕು, ನಿಮ್ಮ ಪಾಡಿಗೆ ನೀವು ಇರಬೇಕು. ನಾನು ಅದೇ ಕಣ ಹೇಳೋದು ಲಸ್ಮಕಯ್ಯ. ಕೊಟ್ಟು ಮಾಡೋದು ದೊಡ್ಡದಲ್ಲ. ರಪ್ಪ ಬರಲಿ, ರಪ್ಪ ಬಂದ್ಮೇಲೆ ಮಾತಾಡಿ ಅದೇನು ಡಿಸೈಡ್ ಮಾಡೋದು. ತೆಂಗ ಹಂಗೆ ಅಂದಿದ್ದು ಒಳ್ಳೆ ಕೆಲಸ ಆಯಿತು. ನೀನು ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ವೀಣನ ತಂಗಿ ಸಾನ ಇದ್ದಾಳಲ್ಲ, ಅವಳನ್ನ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತಂದರೆ ನನ್ನ ಮನೆಗೆ ನಾನು ಸೊಸೆಯಾಗಿ ಮದುವೆ ಮಾಡ್ಕೋಬೇಕು, ಕರ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಒಳ್ಳೆ ಹುಡುಗಿ, ನನ್ನ ಮಗುನು ಸೃಜನ್ಗೆ ತುಂಬ ಚೆನ್ನಾಗಿ ಅವಳು ಸಹಾಯ ಆಗ್ತಾಳೆ. ನನಗೇನೋ ತುಂಬ ಖುಷಿ ಆಯಿತು. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.